Hello beautiful peoples, welcome back to my YouTube channel Saanvi vlogs. Guys, ಇದು ನನ್ನ ಸೀಮಂತದ ವ್ಲಾಗ್ ಆಗಿರುತ್ತೆ, ಅಂದರೆ ನನ್ನ ಸೀಮಂತದ ದಿನದ ವ್ಲಾಗ್ ಆಗಿರುತ್ತೆ. ಸೊ ಇದು ಅದರ ಹಿಂದಿನ ದಿನ ನಾವು ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಅಂತ ಒಂದಷ್ಟು ಬ್ಯಾಗ್ಗಳನ್ನೆಲ್ಲ ಪರ್ಚೇಸ್ ಮಾಡಬೇಕಾಗಿತ್ತು. ಹಾಗೆ ಅದನ್ನೆಲ್ಲ ಪರ್ಚೇಸ್ ಮಾಡಿಸ್ಕೊಂಡು ನಾನು ಮೆಹಂದಿ ಕೂಡ ಹಾಕಿಸ್ಕೊಬೇಕಾಗಿತ್ತು. ಎಲ್ಲರೂ ಅವ್ರವ್ರದ್ದೇ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಆ್ಯಂಡ್ ತುಂಬ ಕೆಲಸ ಎಲ್ಲ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದರಿಂದ ಆ್ಯಂಡ್ ಒಂದಷ್ಟು ಥಿಂಗ್ಸ್ಗಳನ್ನೆಲ್ಲ ಬ್ಯಾಂಗ್ಳೂರಲ್ಲಿ ನಾವು ಆರ್ಡರ್ನ ಕೊಟ್ಟಿದ್ವಿ, ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಬೇಕಾಗಿತ್ತು. ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ನಾನು ಒಂದು ಟೂ ಡೇಸ್ ಬಿಫೋರೇ ಮೆಹಂದಿ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಲಾಸ್ಟಲ್ಲಿ ನಾನು ಮೆಹಂದಿ ಹಾಕ್ಸ್ಕೊಬೇಕಾಗಿತ್ತು. ಸೊ ಈ ರೀತಿಯಾಗಿತ್ತು ನನ್ನ ಮೆಹಂದಿ ಲುಕ್. ತುಂಬಾ ಬ್ಯೂಟಿಫುಲ್ಲಾಗಿ ಮೆಹಂದಿನ ಹಾಕಿದ್ರು. ನಾನು ಇವ್ರ ಹತ್ರ ಇದು ಒಂದು ಥರ್ಡ್ ಆರ್ ಫೋರ್ತ್ ಟೈಮ್ ಅನ್ಸುತ್ತೆ ನಾನು ಮೆಹಂದಿ ಹಾಕಿಸ್ಕೊತಾ ಇರೋದು. ತುಂಬಾ ಚೆನ್ನಾಗಿ ಮೆಹಂದಿನ ಹಾಕ್ತಾರೆ, ನಂಗೆ ತುಂಬ ಇಷ್ಟ ಆಯಿತು. ಈ ವ್ಲಾಗ್ ಅಂತೂ ನನಗೆ ತುಂಬ ಅಂದರೆ ತುಂಬಾ ಎಮೋಷ್ನಲ್ ವ್ಲಾಗ್. ತುಂಬ ನಾನು ಕ್ರೇವ್ ಮಾಡ್ತಾಯಿದ್ದೆ ಈ ವ್ಲಾಗ್ಗೋಸ್ಕರ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ. ಆ್ಯಂಡ್ ಇದು ನನ್ನ ಫ್ರೆಂಡ್ ಶ್ರುತಿ, ನನ್ನ ಕಂಪ್ಲೀಟ್ ಮೇಕ್ ಓವರ್ ಆಗಿರ್ಬೋದು, ಸ್ಯಾರಿ, ಹೇರ್ ಎಲ್ಲನೂ ಕೂಡ ಶ್ರುತಿನೇ ಮಾಡಿದ್ದು. ಆ್ಯಂಡ್ ಎಲ್ಲರೂ ಕೂಡ ತುಂಬಾ ಕಾಂಪ್ಲಿಮೆಂಟ್ ಕೊಟ್ಟರು. ತುಂಬಾ ಬ್ಯೂಟಿಫುಲ್ಲಾಗಿ ಒಳ್ಳೆ ಡಾಲ್ ಥರ ನನ್ನ ರೆಡಿ ಮಾಡಿದ್ದು ನನ್ನ ಫ್ರೆಂಡೇ. ಸೊ ಮೇಕ್ ಓವರ್ ಬೈ ಶ್ರುತಿ ಅಂತ, ಅವ್ರ ಐಸಿರಿ ಮೇಕ್ ಓವರ್ಸ್ ಅಂತ ನೀವು ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಸಿಗ್ತಾರೆ. ನಿಮಗೆ ಯಾವುದಾದ್ರೂ ಒಂದು ಈವೆಂಟ್ಸ್ ಇದ್ದರೆ ನೀವು ಕಂಪ್ಲೀಟಾಗಿ ಯಾವುದೇ ರೀತಿ ಟೆನ್ಷನ್ ಇಲ್ಲದೇ ಆರಾಮಾಗಿ ಬುಕ್ ಮಾಡ್ಕೊಬೋದು. ಆ್ಯಂಡ್ ನಾವು ತುಂಬ ದಿನ ಆದಮೇಲೆ ಸಿಕ್ಕಿದ್ರಿಂದ ತುಂಬಾ ನೈಟೆಲ್ಲ ಚಿಟ್ ಚಾಟ್ ಮಾಡಿಕೊಂಡು ಆರಾಮಾಗಿ ನಮ್ಮ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಹೋಲ್ ಡೇ ಎಲ್ಲ ಮಾತಾಡಿದ್ವಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಕನ್ವೆನ್ಷನ್ ಹಾಲ್ಗೆ ಹೋಗ್ಬೇಕಾದ್ರೆ ನಾನು ಸಿಕ್ಕಾಬಟ್ಟೆ ಅಳ್ಕೊಂಡು ಹೋಗ್ತಾಯಿದ್ದೆ. Because ಮನೆಯಿಂದ ಹೊರಡಬೇಕಾದ್ರೆ ನಮ್ಮ ಅತ್ತೆ ಕೂಡ ಅಳ್ತಾಯಿದ್ರು ನನಗೆ ಕಳಿಸ್ಕೊಡೋದಕ್ಕೆ. ಅದು ತುಂಬ ಅಂದರೆ ತುಂಬಾ ಒಂಥರ ಇಮೋಷ್ನಲ್ ಆಗ್ತಾಯಿತ್ತು. ಯಾಕೆ ಅಂತ ಗೊತ್ತಿಲ್ಲ, ಸಿಕ್ಕಾಬಟ್ಟೆ ಅಳು ಬರ್ತಾಯಿತ್ತು, ಕಂಟ್ರೋಲ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ಆ್ಯಂಡ್ ಹಿಂದಿನ ದಿನ ಕೂಡ ನೈಟಲ್ಲಿ ನಾನಿವಾಗ ಹೋದರೆ ಮತ್ತೆ ಬಾಣಂತನ ಎಲ್ಲ ಮುಗಿಸ್ಕೊಂಡು ಬರಬೇಕಲ್ವ, ಅಲ್ಲಿವರೆಗೂ ಮಿಸ್ ಮಾಡ್ಕೊತಿದ್ದೀನಿ ಅಂತೆಲ್ಲ ಅಳ್ತಾಯಿದ್ರು ಅಮ್ಮ. ಆ್ಯಂಡ್ ನನಗೂ ಕೂಡ ಸಿಕ್ಕಾಪಟ್ಟೆ ಅಳು ಬರ್ತಾಯಿತ್ತು ಅಲ್ಲಿಂದ ಹೋಗಬೇಕಾದ್ರೆ. ಸೊ ನಾವಿವಾಗ ಕನ್ವೆನ್ಷನ್ ಹಾಲ್ಗೆ ಹೋಗ್ತಾಯಿದ್ವಿ, ಸ್ವಲ್ಪ ಬೇಗ ಹೋಗ್ತಾಯಿದ್ದೀವಿ because make ಓವರೆಲ್ಲ ಮಾಡ್ಕೊಳ್ಬೇಕಾಗಿರೋದ್ರಿಂದ. ನಾವು ನಮಗೆ ನಿಯರ್ ಬೈ ಆಗೋ ಥರನೇ ಕೆ ಎಮ್ ದೊಡ್ಡಿನಲ್ಲಿ ಸಿರಿ ಕನ್ವೆನ್ಷನ್ ಹಾಲ್ನ ಬುಕ್ ಮಾಡ್ಕೊಂಡಿದ್ದಿದ್ದು. ಸೊ ನಮಗೆ ಹತ್ರ ಆಗುತ್ತೆ, ಎರಡು ಕಡೆಯಿಂದನೂ ಹತ್ರ ಆಗುತ್ತೆ ಅಂತ ಅಂದ್ಕೊಂಡು ಆ ಥರ ಬುಕ್ ಮಾಡ್ಕೊಂಡ್ವಿ. ಬ್ರೇಕ್ಫಾಸ್ಟ್ಗೆಲ್ಲ ಅಲ್ಲೇ ಅರೇಂಜ್ ಮಾಡಿದ್ರಿಂದ ಅಲ್ಲೇ ಹೋಗಿ ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಆಮೇಲೆ ಮೇಕಪ್ ಎಲ್ಲ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಪ್ಲೇಟ್ ಡೆಕೋರೇಷನ್ ಅವ್ರು ಕೂಡ ಬೇಗನೆ ಬಂದಿದ್ರು. ಮೂರು ಥಿಂಗ್ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದಿದ್ದು ಸ್ಟೇಜ್ ಡೆಕೋರೇಷನ್ ಹೇಗಿರುತ್ತೆ ಅಂತ. Because ನಾನು ತುಂಬ ಕೇಳಿದ್ರು ಕೂಡ ಪ್ರಶಾಂತ್ ಅವರು ಯಾವ ರೀತಿ ಸ್ಟೇಜ್ ಡೆಕೋರೇಟ್ ಮಾಡಿದ್ದೀನಿ ಅಂತ ನನಗೆ ಹೇಳಿರಲಿಲ್ಲ. ಸೊ ಇದೊಂಥರ ಸರ್ಪ್ರೈಸಿಂಗ್ ಆಗಿತ್ತು. ಸೊ ನಾನು ಯಾವ ರೀತಿ ರಿಯಾಕ್ಟ್ ಮಾಡಿದೆ ಅಂತ ನಿಮ್ಗೆ ಇಲ್ಲಿ ತೋರಿಸ್ತೀನಿ ಬನ್ನಿ.
ತುಂಬ ದೂರದಿಂದ ನೋಡಿದಾಗ ಬಾಳೆ ಎಲೆ ಎಲ್ಲ ಕಾಣಿಸಿರೋದ್ರಿಂದ ಓಕೆ ಚೆನ್ನಾಗಿದೆ ಡೆಕೋರೇಷನ್ ಅಂತ ಅನ್ನಿಸ್ತು. ಬಟ್ ಹತ್ರ ಬಂದು ರಾಯರ್ ಫೋಟೋ ನೋಡಿದ ತಕ್ಷಣ ಲಿಟ್ರಲಿ ಕಣ್ಣಲ್ಲಿ ನೀರು ತುಂಬ್ಕೊಂತು. ಯಾಕೆ ಅಂತ ಗೊತ್ತಿಲ್ಲ, ತುಂಬ emotional ಆದೆ.
ಮೇಕಪ್ ಸ್ಟಾರ್ಟ್ ಮಾಡ್ಕೋತಾ ಇದ್ದೀವಿ. Make over by Shruti,
ನನ್ನ ಸೀಮಂತ ಆಗಿರೋದ್ರಿಂದ ನಾನೇ ನಿಂತ್ಕೊಂಡು ವ್ಲಾಗ್ನ ಮಾಡೋದಕ್ಕಂತೂ ಆಗಲ್ಲ. ಅದಕ್ಕೆ ನಾನು ನನ್ನ ಮೈದ್ನಾಗ ಇನ್ಫಾರ್ಮ್ ಮಾಡಿದ್ದೆ ಮುಂಚೆನೇ, ಪ್ರತಿಯೊಂದು ಕ್ಲಿಪ್ಪಿಂಗ್ನ ಕೂಡ ನೀನು ತೆಗಿಬೇಕು ಆ್ಯಂಡ್ ಎಲ್ಲನೂ ಕೂಡ ಮೂಮೆಂಟ್ನ ನೀನು ಕ್ಯಾಪ್ಚರ್ ಮಾಡಿಡ್ಬೇಕಂತ ಹೇಳಿದೆ. ಸೊ ಪಿನ್ ಟು ಪಿನ್ ಎಲ್ಲ ಮೂಮೆಂಟ್ನು ಕೂಡ ಕ್ಯಾಪ್ಚರ್ ಮಾಡಿಟ್ಟಿದ್ದ. ಸೊ ಅದನ್ನು ನಾನಿವಾಗ ಯೂಸ್ ಮಾಡಿಕೊಂಡು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ನಾವಿಲ್ಲಿ ತುಂಬ ದಿನ ಆದಮೇಲೆ ಸಿಕ್ಕಿರೋದ್ರಿಂದ ತುಂಬ ಮೂಮೆಂಟ್ಸ್ಗಳನ್ನ ನಾವು ಹಾಗೆ ಮಾಡಿದ್ವಿ ಹೀಗೆ ಮಾಡಿದ್ವಿ ಅಂದ್ಕೊಂಡು ಏನೇನೋ ಮಾತಾಡ್ತಾ ಇದ್ವಿ. ಆ್ಯಂಡ್ ನನ್ನ ಜೊತೆ ಮಾಸ್ಟರ್ ಕ್ಲಾಸ್ಗೆ ಶ್ರುತಿ ನನಗೆ ಚೆನ್ನೈಯಲ್ಲಿ ಪರಿಚಯ ಆಗಿದ್ದು. ಆ್ಯಂಡ್ ಲಿಟ್ರಲಿ ಹೇರ್ ಸ್ಟೈಲ್ ಅಂತೂ ತುಂಬಾ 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 ಚೆನ್ನಾಗಿ ಮಾಡ್ತಾಳೆ. ನಂಗೆ ಪರ್ಸ್ನಲಿ ತುಂಬ ಅಂದರೆ ಅವ್ರ ಹೇರ್ ಸ್ಟೈಲ್ ಮಾಡೋದು ನಂಗೆ ತುಂಬ ಅಂದರೆ ತುಂಬಾ ಇಷ್ಟ. ಆ್ಯಂಡ್ ನಾನು ನನ್ನ ಮೈದ್ನಾಗೆ ಎಲ್ಲನೂ ಕ್ಯಾಪ್ಚರ್ ಮಾಡೋದಕ್ಕೆ ಹೇಳಿರೋದ್ರಿಂದ ಅವನು ಶೂಟ್ಸ್ ಎಲ್ಲ ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ದ. ನನಗೆ ಪರ್ಸ್ನಲಿ ಬೇಸಿಕ್ಕಾಗಿ ಮೇಕಪ್ ಬೇಕಾಗಿತ್ತು. ಯಾಕಂದರೆ ನನಗೆ ತುಂಬ ಜಾಸ್ತಿ ಮೇಕಪ್ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ, ಒಂಥರ ಕೇಕಿ ಥರ ಕಾಣಿಸುತ್ತೆ. ಲೈಕ್ ನನ್ನ ಸ್ಕಿನ್ ಟೋನ್ ಸ್ವಲ್ಪ ಫೇರ್ ಸ್ಕಿನ್ ಟೋನ್ ಆಗಿರೋದ್ರಿಂದ ತುಂಬ ಹೆವಿಯಾಗಿ ಮೇಕಪ್ ಮಾಡಿದ್ರೆ ಅದೊಂಥರ ಕೇಕಿ ಫೀಲ್ ಕೊಡುತ್ತೆ ಆ್ಯಂಡ್ ಫೋಟೋಗ್ರಫಿಗೆ ಚೆನ್ನಾಗಿ ಕಾಣಿಸಲ್ಲ ಅಂತ ಬೇಸಿಕ್ಕಾಗಿ ಮೇಕಪ್ನ ಮಾಡೋದಕ್ಕೆ ಹೇಳಿದೆ. ಆ್ಯಂಡ್ ಪರ್ಸ್ನಲಿ ಬಂದಿದ್ದಂಥ ಎಲ್ಲರೂ ಕೂಡ ಮೇಕಪ್ ಬಗ್ಗೆ ಕಾಂಪ್ಲಿಮೆಂಟ್ನ ಕೊಟ್ಟರು ಆ್ಯಂಡ್ ಡೆಕೋರ್ ಬಗ್ಗೆ ಕಾಂಪ್ಲಿಮೆಂಟ್ ಕೊಟ್ಟರು. ಆಲ್ ಓವರ್ the event ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ಪ್ಲೇಟ್ ಡೆಕೋರೇಷನ್ ಕೂಡ ತಂಪನ ಅಂತ ಪ್ಲೇಟ್ ಡೆಕೋರೇಷನ್ ಮಾಡಿದ್ದು. The ಗಿಫ್ಟರಿ ಹಬ್ ಅಂತ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ ಅವ್ರದ್ದು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಹೋಗಿ ಚೆಕ್ ಮಾಡಿ ಕೂಡ ನೀವು ನೋಡ್ಕೊಬೋದು. ತುಂಬಾ ಚೆನ್ನಾಗಿ ಪ್ಲೇಟ್ ಡೆಕೋರ್ನ ಮಾಡಿಕೊಟ್ಟಿದ್ರು. ಐಟಮ್ಸ್ ಎಲ್ಲ ನಾವೇ ಕೊಟ್ಟಿದ್ವಿ. ಸೊ ಅವ್ರು ಜಸ್ಟ್ ಬಂದು ಪ್ಲೇಟ್ ಡೆಕೋರೇಟ್ ಮಾಡಿಕೊಟ್ಟಿದ್ರು. ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊತಿದ್ದೆ. ಇದು ಊಟದ ಹಾಲ್. ಊಟದ ಹಾಲಲ್ಲಿ ಕೂಡ ಹೋಗಿ ನನ್ನ ಮೈದ್ನ ಎಲ್ಲ ಕೂಡ ಕ್ಲಿಪ್ಪಿಂಗ್ನ ತೊಗೊಂಡಿದ್ದಾರೆ. ಆ್ಯಕ್ಚುಲಿ ಈ ವ್ಲಾಗ್ನ ತುಂಬ ಅಂದರೆ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನ್ನ ಒಂದಷ್ಟು ರೀಲ್ಸ್ ಕೂಡ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೆ. ಅದು ಮಿಲಿಯನ್ ಮಿಲಿಯನ್ ಓಡ್ತು. ತುಂಬ ಅಂದರೆ ತುಂಬಾ ಎಕ್ಸೈಟ್ಮೆಂಟ್ ಇತ್ತು, ಖುಷಿ ಇತ್ತು. ಆ್ಯಂಡ್ ಆಲ್ಸೋ ಎಲ್ಲರೂ ನನ್ನ ಸ್ಯಾರಿ ಬಗ್ಗೆ ಆಗಿರ್ಬೋದು, ಹಾಗೆ ಸ್ಟೇಜ್ ಡೆಕೋರೇಷನ್ ಬಗ್ಗೆ ಆಗಿರ್ಬೋದು, ಆ್ಯಂಡ್ ನನ್ನೊಂದು ಸೆಪ್ಟೆಂಬರ್ ರಿಂಗ್ ಕೂಡ ಅದ್ರ ಬಗ್ಗೆ ಕೂಡ ತುಂಬ ಅಂದರೆ ತುಂಬಾ ಎನ್ಕ್ವೈರಿ ಮಾಡಿದ್ರಿ. ಎಲ್ಲಿ ತೊಗೊಂಡ್ರಿ, ಎಲ್ಲಿ ಪರ್ಚೇಸ್ ಮಾಡಿದ್ರಿ, ಅದ್ರ ಲಿಂಕ್ ಕೊಡಿ, ಇದ್ರ ಲಿಂಕ್ ಕೊಡಿ ಅಂತ. ಆ್ಯಕ್ಚುಲಿ ನಾನು ಹೇಳಬೇಕು ಅಂತಂದರೆ ಎಲ್ಲನೂ ಹೋಗಿ ಪರ್ಸ್ನಲಿ ಬೈ ಮಾಡಿರೋದು, ಯಾವುದನ್ನು ಕೂಡ ಆನ್ಲೈನ್ ಪರ್ಚೇಸ್ ಅಂತ ನಾನು ಮಾಡಲಿಲ್ಲ.
ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಡಿ ಅಂತ ಅಂದ್ಬಿಟ್ಟು ತುಂಬ ಅಂದರೆ ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರಿ. ಆ್ಯಂಡ್ ನಾನು ಕೆಲವೊಬ್ಬರಿಗೆ ಒಂದಷ್ಟು ರಿಪ್ಲೈ ಕೂಡ ನಾನು ಮಾಡಿದ್ದೆ. ಆ್ಯಂಡ್ ಈ ರೀತಿಯಾಗಿತ್ತು ನನ್ನ ಕಂಪ್ಲೀಟ್ ಲುಕ್. ಲಿಟ್ರಲಿ ಬಂದವರೆಲ್ಲ ಕೂಡ ಹೇಳ್ತಾಯಿದ್ರು ಡಾಲ್ ಥರನೇ ರೆಡಿ ಮಾಡಿದ್ದಾರೆ ಅಂತ. ಆ್ಯಂಡ್ ಪರ್ಸ್ನಲಿ ನನಗೆ ಕೂಡ ಅಂದರೆ ತುಂಬಾ ಇಷ್ಟ ಆಯಿತು. ಕ್ಯಾಂಡಿಡ್ ವೀಡಿಯೋ ಆಗಿರ್ಬೋದು, ನಾರ್ಮಲ್ ವೀಡಿಯೋ ಆಗಿರ್ಬೋದು, ಎಲ್ಲನೂ ಕೂಡ ತುಂಬಾ ಪರ್ಟಿಕ್ಯುಲರಾಗಿ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಹಾಗೆ ಹೇಳಬೇಕು ಅಂತಲೇ ನನಗೆ ಸೆವೆನ್ ಮಂತ್ಸ್ಗೆ ಸೀಮಂತ ಮಾಡಿದ್ರಿಂದ ಹೊಟ್ಟೆ ಜಾಸ್ತಿ ಕಾಣಿಸ್ತಾ ಇರಲಿಲ್ಲ. ಸೊ ಎಲ್ಲ ರೇಗಿಸ್ಕೊಂಡು ಫೋಟೋಸ್ ಎಲ್ಲ ತೆಗಿತಾಯಿದ್ರು. ಆ್ಯಂಡ್ ನಾನು ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ದೀನಿ ಎವ್ರಿ ಮೂಮೆಂಟ್ನ ಕೂಡ. ನಾನು ರೆಡಿ ಆಗೋಷ್ಟರಲ್ಲೇ ತುಂಬ ಜನ ಎಲ್ಲ ಬಂದುಬಿಟ್ಟಿದ್ರು. ಎಲ್ಲ ಕಸಿನ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಎಲ್ಲ ಬಂದಿದ್ದರು. And coming to this part, ನನ್ನ ಫೇವ್ರೆಟ್ ಪಾರ್ಟ್ ಇದು ಬೇಬಿ ಜೆಂಡರ್ನ ಗೆಸ್ ಮಾಡೋದು. ತುಂಬ ಜನ ಬಾಯ್ ಅಂತ ಗೆಸ್ ಮಾಡಿದ್ರಿ ಆ್ಯಂಡ್ ತುಂಬ ಜನ ಗರ್ಲ್ ಅಂತ ಗೆಸ್ ಮಾಡಿದ್ರಿ. ಎಲ್ಲ ಇದನ್ನು ನೋಡಿದಾಗ ತುಂಬ ಖುಷಿ ಆಗುತ್ತೆ, ಓಕೆ ಇವ್ರು ನನಗೆ ಈ ಥರ ಗೆಸ್ ಮಾಡಿದರು ಅಂತೆಲ್ಲ ತಿಳ್ಕೊಳ್ಳೋದಕ್ಕೆ. ಆ್ಯಂಡ್ ಆಲ್ಸೋ ನನಗೆ ಆಗಿರೋದು ಹೆಣ್ಮಗು. ಈ ವಿಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ ನನ್ನ ಮುದ್ದಾದ ನನ್ನ ಮಗಳು ಕೂಡ ಬಂದುಬಿಟ್ಟಿದ್ದಾಳೆ. ಸೊ ಅವಳನ್ನ ಪಕ್ಕದಲ್ಲಿ ಇಟ್ಕೊಂಡೆ ನಾನು ಇಲ್ಲಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. And I feel so so blessed. ಯಾಕಂತ ಅಂದರೆ ಏನೇನೇನೆಲ್ಲ ಗೆಸ್ ಮಾಡ್ಕೊಂಡಿರ್ತೀವಲ್ವ. ಆ್ಯಂಡ್ ನಾನು ಕೂಡ ನನಗೆ ಬೇಬಿ ಬಾಯ್ ಆಗುತ್ತೆ ಅಂತ ಗೆಸ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಪ್ರಶಾಂತ್ ಅವ್ರಿಗೆ ಇಲ್ಲ ಹೆಣ್ಮಗುನೇ ಆಗಬೇಕು ಅಂತ ತುಂಬ ಆಸೆ ಇತ್ತು. ಆ್ಯಂಡ್ ಅವರಪ್ಪನ ಆಸೆ ಥರನೇ ನಮಗೆ ಮುದ್ದಾದ ಹೆಣ್ಮಗು ಆಗಿದೆ. ಆ್ಯಂಡ್ ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಇದೆ.
And coming to the next part, ನಮಗೆ ಬೇಬಿ ಜೆಂಡರ್ನ ಗೆಸ್ ಮಾಡೋದಕ್ಕೆ ಫೋಟೋಗ್ರಾಫರ್ ಅವ್ರು ಕೂಡ ಹೇಳ್ತಾರೆ. ಸೊ ಯಾವುದಿರ್ಬೋದು ನಿಮ್ಮ ಬೇಬಿ ಗೆಸ್ ಮಾಡಿ ಅಂತ ಹೇಳ್ತಾರೆ. ನಾನು ಬಾಯ್ ಅಂತ ಹೇಳಿದ್ರೆ ನಮ್ಮ ಯಜಮಾನ್ರು ಕಾನ್ಫಿಡೆಂಟ್ ಆಗಿ ಇಲ್ಲ ಹೆಣ್ಮಗುನೇ ಅಂತ ಹೆಣ್ಮಗು ಅಂತಲೇ ಹೇಳ್ತಾರೆ.
ಹಾಯ್ ಬೇಬಿ, ನಾನು ನಿಮ್ಮಮ್ಮ, ನನಗೆ ಅನ್ಸುತ್ತೆ ನೀನ್ ಬಾಯ್ ಅಂತ.
ಇನ್ನೊಂದ್ಸಲ, ಒನ್ ಮೋರ್.
ಇಲ್ಲಿ ರೆಡಿ ಅಣ್ಣ, ಒಂಚೂರು ಆದ್ಮೇಲೆ ಈ ಕಡೆ ಬನ್ನಿ. ಆಗಲ್ಲ.
ಸಮ್ಟೈಮ್ಸ್ ಮಾಮ್ ಇಂಟ್ಯೂಷನ್ ಕರೆಕ್ಟ್ ಆಗುತ್ತೆ, ಸಮ್ಟೈಮ್ಸ್ ಅಪ್ಪನ ಇಂಟ್ಯೂಷನ್ ಕರೆಕ್ಟ್ ಆಗುತ್ತೆ. ನಮ್ಮ ವಿಚಾರದಲ್ಲಿ ಅವ್ರ ಅಪ್ಪನ ಆಸೆ ಅಂತೆ ಮುದ್ದಾದ ಹೆಣ್ಮಗುನೇ ಆಯಿತು. ಆ್ಯಂಡ್ ಈವೆಂಟ್ ಎಲ್ಲ ಮುಗಿತಾ ಮುಗಿತಾ ಬರ್ತಾಯಿತ್ತು. ನನಗಂತೂ ತುಂಬಾ ಬೇಜಾರಾಗ್ತಾಯಿತ್ತು. ಸೊ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡೋ ಟೈಮ್ ಕೂಡ ಬಂತು. ಕಮಿಂಗ್ ಟು this part, ತುಂಬ ಅಂದರೆ ತುಂಬಾ ಇಮೋಷ್ನಲ್ ಪಾರ್ಟ್ ಇದು. ಹೇಳೋಕ್ಕಾಗಲ್ಲ ಎಷ್ಟು ಇಮೋಷ್ನಲ್ ಅಂತ, ನಿಮಗೆ ನೋಡ್ತಾ ಇದ್ರೆ ಅರ್ಥ ಆಗ್ಬೋದು. ಏನಕ್ಕೆ ಇಷ್ಟು ಇಮೋಷ್ನಲ್ ಅಂತ ನನಗಂತೂ ಗೊತ್ತಿಲ್ಲ. ಎಲ್ಲರೂ ಇದೇ ಥರ ಇಮೋಷ್ನಲ್ ಆಗ್ತಾರೆ, ಇಲ್ಲ ನನಗೆ ಮಾತ್ರ ಈ ಥರ ಅನ್ನಿಸ್ತಿತ್ತಾ ಅಂತ ನನಗಂತೂ ಗೊತ್ತಿಲ್ಲ. ಎಲ್ಲರೂ ಏನು ಇಷ್ಟೊಂದು ಅಳ್ತಾ ಇದೆಯಾ, ಏನು ಇಷ್ಟೊಂದು ಅಳ್ತಾ ಇದೆಯಾ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ನಂಗೆ ಸಿಕ್ಕಾಪಟ್ಟೆ ಅಳು ಬರ್ತಾಯಿತ್ತು. ಆ್ಯಂಡ್ ಈ ಪಾರ್ಟ್ ಅಂತೂ ತುಂಬಾ ಸ್ಪೆಷಲ್. ಎಲ್ಲರೂ ನನಗೆ ಇದನ್ನು ನೋಡ್ಬೇಕಾದ್ರೂ ತುಂಬ ಇಮೋಷ್ನಲ್ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಇವರೇ ನಮ್ಮ ಅತ್ತೆ. ಅವರು ಟೂ ಡೇಸ್ ಬಿಫೋರಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ರು, ಹಾಂ ಇವಾಗ ಹೋದರೆ ನೆಕ್ಸ್ಟ್ ಬಾಣಂತನೆಲ್ಲ ಮುಗಿಸ್ಕೊಂಡು ಬರೋದು ಅಂತಲೇ. ನನಗೆ ಹೇಳೋದಕ್ಕಾಗ್ತಿಲ್ಲ. ಮದುವೆ ಆಗಬೇಕಾದ್ರೆ ಅಪ್ಪ ಅಮ್ಮನ ಮನೆಯಿಂದ ಬಿಟ್ಟು ಬರಬೇಕಾಗತ್ತೆ ಅಂತ ಆವಾಗ ಅಳು ಬರುತ್ತೆ, ಅದು ಕಾಮನ್. ಬಟ್ ನನಗೆ ಯಾಕೆ ಇಷ್ಟು ಅಳು ಬರ್ತಿದೆ, ಇಷ್ಟು ಕಂಟ್ರೋಲ್ ಮಾಡ್ಕೊಳ್ಳೋದೇ ಇರೋಷ್ಟು ಅಳು ಬರ್ತಿದೆ ಅಂತ ನಂಗೆ ಲಿಟ್ರಲಿ ನಿಜವಾಗ್ಲೂ ಗೊತ್ತಿಲ್ಲ. ಅಲ್ಲಿದ್ದವರು ಪ್ರತಿಯೊಬ್ಬರು ಕೂಡ ಅಳ್ತಾಯಿದ್ರು. ಆ್ಯಂಡ್ ನಾನು ಮನಸಾರೆ ಹೇಳ್ತೀನಿ, ಇದೇ ರೀತಿ ಅತ್ತೆ ಮಾವ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಎಲ್ಲ ಹೆಣ್ಮಕ್ಳಿಗೂ ಇದೇ ಥರ ಸಿಗಲಿ ಅಂತ ನಾನು ಮನಸ್ಪೂರ್ವಕವಾಗಿ ಹರಸ್ತೀನಿ. ಆ್ಯಂಡ್ ಪ್ರಶಾಂತ್ ಅವ್ರಿಗೆ ಈ ಥರ ನಮಸ್ಕಾರ ಮಾಡ್ಕೋಬೇಕಾದ್ರೆ ನನ್ನ ತಲೆಯಲ್ಲಿ ತುಂಬ ಓಡ್ತಾಯಿತ್ತು, ತುಂಬ ಮಿಕ್ಸ್ಡ್ ಫೀಲಿಂಗ್ಸ್ ಇತ್ತು, ಎಮೋಷನ್ಸ್ ಇತ್ತು, ಅಳು ಬರ್ತಾಯಿತ್ತು, ಒಟ್ಟಿಗೆ ಖುಷಿ ಆಗ್ತಾಯಿತ್ತು, ನಮ್ಮ ಮಗು ಬರುತ್ತೆ ಅಂತೆಲ್ಲ ಖುಷಿ ಇತ್ತು. ಹೇಳೋದಕ್ಕಾಗಲ್ಲ, ಆ ಥರ ಮಿಕ್ಸ್ಡ್ ಫೀಲಿಂಗ್ಸ್ ಇತ್ತು. ಆ್ಯಂಡ್ ಕಾರಲ್ಲಿ ಹೋಗ್ಬೇಕಾದ್ರೂ ಕೂಡ ನಾನು ಅಳ್ಕೊಂಡು ಹೋಗ್ತಾಯಿದ್ದೆ. ನಮ್ಮಮ್ಮ ಎಲ್ಲ ಚೆನ್ನಾಗಿ ರೇಗಿಸ್ತಾಯಿದ್ರು ನನ್ನನ್ನು. ಪ್ರಶಾಂತ್ ನಾಳೆಗೆ ಬರ್ತಾರೆ, ಯಾಕೆ ಇಷ್ಟೊಂದು ಅಳ್ತಾ ಇದೆಯಾ ಅಂತೆಲ್ಲ ಹೇಳ್ತಾಯಿದ್ರು ನನ್ನ ಸಮಾಧಾನ ಮಾಡೋದಕ್ಕೆ ಅಂತ. ಬಟ್ ಆ ಫೀಲಿಂಗ್ ಗೈಸ್ ನಾನು ಹೇಳೋದಕ್ಕೆ ಆಗ್ತಾಯಿಲ್ಲ ಅಂತ ಅವಾಗಿಂದ ಹೇಳ್ತಾ ಇದ್ದೀನಿ. ಆ ಥರದೊಂದು ಫೀಲ್ ನನಗೆ ಆಗ್ತಾಯಿತ್ತು. ಎಲ್ಲರ ಲೈಫಲ್ಲೂ ಇದೊಂದು ಸ್ಟೇಜ್ ಬಂದೇ ಬಂದಿರುತ್ತೆ. ಅವ್ರಿಗೆಲ್ಲ ಹೇಗಾಗಿರುತ್ತೋ ನನಗಂತೂ ಗೊತ್ತಿಲ್ಲ. I was literally so emotional, so happy, ತುಂಬ ಮಿಕ್ಸ್ಡ್ ಫೀಲಿಂಗ್ಸ್ ಇತ್ತು. ಅದನ್ನೆಲ್ಲ ಹೊತ್ಕೊಂಡು ಜೊತೆಗೆ ನಮ್ಮ ಸದ್ಯದಲ್ಲೇ ಮಗು ಎಲ್ಲ ಬರುತ್ತೆ, ಏನಕ್ಕೆ ಇಷ್ಟೊಂದು ಬೇಜಾರು ಮಾಡ್ಕೋಬೇಕು ಅಂತೆಲ್ಲ ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಖುಷಿಯಾಗಿ ನಾನಿವಾಗ ನಮ್ಮ ಅಪ್ಪನ ಮನೆಗೆ ಹೊರಡ್ತಾ ಇದ್ದೀನಿ. ಆನ್ the way ಹೋಗ್ತಾ ನಮ್ಮೂರ ಹತ್ರನೇ ಇರುವಂಥ ಬಜರಂಗಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಹೊರಡ್ತಾ ಇದ್ದೀನಿ. ಸೊ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಮರಿದೇನೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. Until then, thanks for watching. Bye bye.